ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಇವತ್ತು ಕಿಚ್ಚನ ಪಂಚಾಯತ್ ಇರುತ್ತೆ, ಜೊತೆಗೆ ಮಿನಿ ಫಿನಾಲೆ ಇರುತ್ತೆ. ಈ ಮಿನಿ ಫಿನಾಲೆಯಲ್ಲಿ ಏನೇನೆಲ್ಲ ಆಗುತ್ತೆ, ಯಾವಾಗೆಲ್ಲ ಸ್ಟಾರ್ಟ್ ಆಗುತ್ತೆ ಅಂತ ನಾನು ಇದಕ್ಕಿಂತ ಮುಂಚೆ ಒಂದು ವಿಡಿಯೋ ಮಾಡಿದ್ದೆ. ದಯವಿಟ್ಟು ಹೋಗಿ ಚಾನಲ್ ಚೆಕ್ ಮಾಡಿಲ್ಲ, ಎಂಡಲ್ಲಿ ಕಾರ್ಡಲ್ಲಿ ಬರುತ್ತೆ, ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ನೀವು ಹೋಗಿ ನೋಡ್ಬೋದು. ಇನ್ನು ಮುಖ್ಯವಾಗಿ ಈ ವಿಡಿಯೋದಲ್ಲಿ ಕಿಚ್ಚನ ಪಂಚಾಯತಿಯಲ್ಲಿ ಯಾವೆಲ್ಲ ಪ್ರಶ್ನೆಗಳು ಬರ್ತವೆ, ಕಂಪಲ್ಸರಿ ಕೇಳಬೇಕಾದ ಪ್ರಶ್ನೆಗಳು ಯಾವುವು, ಈ 2 ವಾರಗಳಲ್ಲಿ ಕಿಚ್ಚ ಮರ್ತಿದ್ದ ಪ್ರಶ್ನೆಗಳೇನು, ಆ ಪ್ರಶ್ನೆಗಳ ಮರ್ತಿದ್ಕೇನೆ ಇವತ್ತು ಈ ರೀತಿ ತಯಾರಾಗಿದೆ ಬಿಗ್ ಬಾಸ್ ಮನೆ ಅಂತ ಹೇಳ್ಬೋದು. ಈ ವಾರದಲ್ಲಿ ತಪ್ಪುಗಳೇನು ನಡೆದಿದೆ, ಕಿಚ್ಚ ಸರ್ ಬಂದ್ಬಿಟ್ಟು ಯಾರನ್ನೆಲ್ಲ ಪ್ರಶ್ನೆಗಳು ಕೇಳಬೇಕು, ಕಂಪಲ್ಸರಿ ಕೇಳಬೇಕಾಗಿದ್ದು ಯಾವ ಅಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದಾನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಖ್ಯವಾಗಿ ಲೈಕ್ ಮಾಡ್ತೀರಾ, ಪಕ್ಕದ I button ಇರುತ್ತೆ, ದಯವಿಟ್ಟು ಹೈ ಬಟನ್ ಕೊಡಿ. ಅದಾದ್ಮೇಲೆ ಕೆಳಗಡೆ DDTV Kannada ಅಂತ ವಾಟ್ಸಪ್ ಚಾನಲ್ ಲಿಂಕ್ ಇದೆ, ಹೋಗಿ ಜಾಯಿನ್ ಆಗಿ. ಅದರಲ್ಲಿ ಅಫಿಷಿಯಲ್ ಆಗಿ ಅಪ್ಡೇಟ್ ವಿಡಿಯೋಸ್ ಅಫಿಷಿಯಲ್ ಆಗಿ ಎಲ್ಲ ನಿಮಗೆ ಸಿಗ್ತಾ ಇರ್ತವೆ. ಎಪಿಸೋಡ್ ರಿವ್ಯೂಸ್ ಆಗಿರ್ಬೋದು, ಪ್ರೋಮೋಸ್ ಆಗಿರ್ಬೋದು, ಫೋಟೋಸ್ ಆಗಿರ್ಬೋದು, ಎಲ್ಲ ಅದರಲ್ಲಿ ಸಿಗ್ತವೆ. ಇನ್ನು ಮುಖ್ಯವಾಗಿ ವಿಷಯಕ್ಕೆ ಬರೋಣ. ಸೆಕೆಂಡ್ ವೀಕ್ ಅಲ್ಲಿ ಫಸ್ಟ್ ವೀಕ್ ತಗೊಂಡಾಗ ನಮ್ಮ ಅಶ್ವಿನಿ ಗೌಡ ಅವ್ರನ್ನ ಟಚ್ ಮಾಡಿಲ್ಲ ಕಿಚ್ಚ ಸರ್. ನೀವು ಮಾಡಿದ ತಪ್ಪು, ನೀವು ಈ ರೀತಿ ಮಾತಾಡಬಾರ್ದಾಗಿತ್ತು, ಫ್ರೀ ಪ್ರಾಡಕ್ಟ್ ಅಂದ್ರು, my foot ಅಂದ್ರು, ಚೈಲ್ಡ್ ಚಪಾತಿ ಅಂದ್ರು, ಕಾರ್ಟೂನ್ ಅಂದ್ರು, ಎಲ್ಲಾನು ಅಂದ್ರು. ಅದ್ರ ಬಗ್ಗೆ ಒಂದು ಮಾತು ಕೂಡ ಕೇಳಿಲ್ಲ. ಎಸ್ ಆರ್ ನೋಡ್ ಬಂದಾಗ ಕೂಡ ಒಂದು ನಮ್ಮ ಅಶ್ವಿನಿ ಗೌಡರಿಗೆ, ಅಶ್ವಿನಿ ಗೌಡ ನೀನು ಈ ಮಾತು ಅಂದಿದ್ರಿ ಅಂತ ಪ್ರಶ್ನೆ ಕೂಡ ಮಾಡಲಿಲ್ಲ. ಆ ರೀತಿ ಇತ್ತು 2 ವಾರ ಕಿಚ್ಚನ ಪಂಚಾಯಿತಿ. ಈ ಕಿಚ್ಚನ ಪಂಚಾಯಿತಿಯಲ್ಲಾದ್ರೂ ನ್ಯಾಯ ಸಿಗುತ್ತಾ ಅಲ್ಲಿರುವ ಕೆಲವು ಕಂಟೆಸ್ಟೆಂಟ್ಗಳು, ಅದರಲ್ಲಿ ಎಸ್ಪೆಷಲಿ ನಮ್ಮ ರಕ್ಷಿತ್ ಅವರಿಗೆ? ಯಾಕಂದ್ರೆ ಈ ವೀಕಲ್ಲಿ, ಈ ಮೂರನೇ ವಾರದಲ್ಲಿ ಅತಿ ಹೆಚ್ಚು ಟಾರ್ಗೆಟ್ ಒಳಗಾಗಿದ್ದು ರಕ್ಷಿತಾ ಶೆಟ್ಟಿನೇ. ಯಾಕೆಂದ್ರೆ ಅಶ್ವಿನಿ ಗೌಡ ಅವ್ರು ಮಾಡಿರೋ ಬ್ಲೇಮ್ ಆಗಿರ್ಬೋದು, ಅದಾದ್ಮೇಲೆ ನಮ್ಮ ಜಾಹ್ನವಿ ಆಗಿರೋ ಒಂದು ವರಸ್ಟ್ ಬಿಹೇವ್ ಆಗಿರ್ಬೋದು. ಯಾಕಂದ್ರೆ ಅವ್ರ ಏಜ್ಗೂ ಇವ್ರ ಏಜ್ಗೂ ತುಂಬಾ ಡಿಫ್ರೆನ್ಸ್ ಇದೆ. ಅವ್ರ ಹತ್ರ ಇವ್ರು ಪೋಟಿ ಬೀಳ್ತಾ ಇದಾರೆ, ಅವ್ರ ಹತ್ರ ಹೋಗಿ ಇವರು ವರಸ್ಟ್ ಬಿಹೇವ್ ಮಾಡ್ತಾ ಇದಾರೆ. ಆ ಗೆಜ್ಜೆ ಶಬ್ದ ಕೇಳಿದಾಗ ಕಂಪಲ್ಸರಿ ಈ ಪ್ರಶ್ನೆಗಳು ಕೇಳಲೇಬೇಕು. ಅದರಲ್ಲಿ ಮುಚ್ಕೊಂಡು ಹೋಗು ಮಲಗು ಅಂತಾರೆ. ಅದಾದ್ಮೇಲೆ ನೀನು ಎಲ್ಲಿಂದ ಬಂದಿದೀಯಾ, ಹೇಗಿದೀಯಾ, ನೀನ್ ಯಾರಂತ ಗೊತ್ತು, ನಿನ್ ಕ್ಯಾರೆಕ್ಟರ್ ಏನ ಗೊತ್ತು, ನೀನ್ ಎಲ್ಲಿಂದ ಬಂದಿದೀಯಾ ಅಂತ ಕೇಳ್ಬೇಕಾದ್ರೆ ಈ ಪ್ರಶ್ನೆಗಳು ಕಿಚ್ಚನ ಪಂಚಾಯತಿಯಲ್ಲಿ ಕಂಪಲ್ಸರಿ ಕೇಳಲೇಬೇಕು. ಕೇಳಲೇ ಇಲ್ಲ ಅಂದ್ರೆ ಕಿಚ್ಚನ ಪಂಚಾಯತಿಗೆ ಅರ್ಥನೇ ಇರಲ್ಲ. ಕಿಚ್ಚ ಸರ್ ಮೇಲೆ ಸ್ವಲ್ಪ ಬ್ಲೇಮ್ ಬರೋದಂತೂ ಗ್ಯಾರಂಟಿ ಅಂತ ನನಗನ್ನಿಸ್ತಾ ಇದೆ. ಯಾಕಂದ್ರೆ ತುಂಬಾ ಪರ್ಸನಲ್ ಆಗಿತ್ತು ಈ ಎಪಿಸೋಡ್ಗಳಲ್ಲಿ. ಆದ ಕಾರಣ ಈ ವೀಕಲ್ಲಿ ಕಿಚ್ಚ ಸಾರು ಜಾಹ್ನವಿ ಅವ್ರನ್ನ, ನಮ್ಮ ಅಶ್ವಿನಿ ಗೌಡ ಅವ್ರನ್ನ ಕಂಪಲ್ಸರಿ ಪ್ರಶ್ನೆ ಮಾಡಲೇಬೇಕು. ಅವ್ರು ಎಲ್ಲಿಂದ ಬಂದಿದ್ಯಾ ಅನ್ನೋ ಪ್ರಶ್ನೆ ಆಗಿರ್ಬೋದು, ಅದಾದ್ಮೇಲೆ ನಾಗವಲ್ಲಿ ವೇಷ ಹಾಕೊಂಡು ಡ್ಯಾನ್ಸ್ ಮಾಡ್ತಾರಂತ ಅವ್ರ ಮೇಲೆ ಬ್ಲೇಮರ್ ಆಗಿರ್ಬೋದು, ಅವ್ರ ಮೇಲೆ ಕುಗ್ಸೋದಾಗಿರ್ಬೋದು. ಇದು ತಗೊಂಡಾಗ ಇದ್ರ ಬಗ್ಗೆ ಪ್ರಶ್ನೆ ಮಾಡಿ ಕಿಚ್ಚ ಸರ್ ಅವರಿಗೆ ಸರಿಯಾಗಿ ವಾರ್ನಿಂಗ್ ಕೊಡ್ಬೇಕು, ಸರಿಯಾಗಿ ಕ್ಲಾಸ್ ತಗೋಬೇಕಂತ. ಈ ಪ್ರಶ್ನೆಗಳು ಬಂದೇ ಬರುತ್ತೆ, ತಗೊಂತಾರಂತ ನಾನು ಆಶ್ವಾಸನೆ ಕೊಡ್ತಾ ಇದ್ದೀನಲ್ಲ.
ಅನ್ಕೊಂಡಿದೀನಿ, ಕೇಳ್ತಾರಂತ my hope ಅಂತ ಹೇಳ್ಬೋದು. ಇನ್ನು ಅದಾದ್ಮೇಲೆ ಸುಧೀರ್ ಅವ್ರ ಬಗ್ಗೆ ಮಾತಾಡ್ಬೇಕು. ಆಡೋದೇನಿಲ್ಲ ಪಾಡೋದೇನಿಲ್ಲ, ಏನ್ ಹೇಳ್ತಾರಲ್ಲ, ಉತ್ತರ ಕುಮಾರನ ಪೌರುಷ ಒಲೆ ಮುಂದೆ, ಅಡಿಗೆ ಮನೆ ಮುಂದೆ, ಹೆಣ್ಮಕ್ಳ ಮೇಲೆ ಮುಂದೆ ಅಂತಾರ. ಆ ರೀತಿಯಾಗಿ ಇವರು ಆ ಪತ್ರಕರ್ತ ಆದಾಗ ಆಲ್ಮೋಸ್ಟ್ ಆಲ್ ಪರ್ಸನಲ್ ಆಗಿ ತಗೊಂತ ಇದ್ರು ಎಲ್ಲಾ ಪ್ರಶ್ನೆಗಳಿಗೆ. ಇದ್ರ ಬಗ್ಗೆ ಕೇಳ್ಬೇಕು. ಇನ್ನು ಅದಾದ್ಮೇಲೆ ಉಸ್ತುವಾರಿ ಅಂತ ಬಂದಾಗ ಒಬ್ರು ಅಲೆ ಎಲಿಮಿನೇಟ್ ಆಗಿ ಮನೆಗೆ ಹೋಗಿದ್ದಾರೆ. ಮುಖ್ಯವಾಗಿ ಈಗಿನ ಉಸ್ತುವಾರಿ ಧ್ರುವಂತವ್ರ ಬಗ್ಗೆ ಬರ್ಬೋದು. ಯಾಕಂದ್ರೆ ಉಸ್ತುವಾರಿ ನಿರ್ಧಾರ ತಗೊಳ್ಲೇಬೇಕು, ಬಿಗ್ ಬಾಸ್ ಗಳದಲ್ಲ. ಉಸ್ತುವಾರಿ ಅಂದ್ರೆ ನೀವು ಬಿಗ್ ಬಾಸ್ಗಿಂತ ದೊಡ್ಡವರು ಅನ್ನೋ ರೀತಿಯಲ್ಲಿ ಕಿಚ್ಚನ ಕ್ಲಾಸ್ ಇರ್ಬೋದು ಅಂತ ನನ್ಗನಿಸ್ತಾ ಇದೆ. ಇನ್ನು ಅದಾದ್ಮೇಲೆ ಕಾವ್ಯ ಅವ್ರ ಬಗ್ಗೆ ಬಂದೇ ಬರುತ್ತೆ. ಯಾಕಂದ್ರೆ ಕಾವ್ಯ ಅವರು ಆ ಆಟ ಆಡಿದಾಗ ರೂಲ್ಸ್ ಬ್ರೇಕ್ ಮಾಡಿದ್ರ, ಎಲ್ಲಿ ಮಾತಾಡಿದ್ರೆ, ಏನ್ ಮಾಡಿದ್ರ ಅಂತ ಕಂಪಲ್ಸರಿ ಪ್ರಶ್ನೆ ಮಾಡ್ತಾರ ಅನ್ಸುತ್ತೆ. ಆಲ್ಮೋಸ್ಟ್ ಆಲ್ ಈ ವೀಕ್ ಅಲ್ಲಿ ನೆಗೆಟಿವ್ ಅಂತ ಆಗಿದ್ದೆ ಇವರಿಬ್ರು. ಯಾರ್ಯಾರು? ಅಶ್ವಿನಿ ಗೌಡ, ಅದಾದ್ಮೇಲೆ ನಮ್ಮ ಜಾಹ್ನವಿ ಅವರು. ಇನ್ನು ಅದಾದ್ಮೇಲೆ ಧ್ರುವಂತ್ ಅವ್ರ ಬಗ್ಗೆ ಕಂಪಲ್ಸರಿ ಪ್ರಶ್ನೆ ಬರುವಂತ ಆಲ್ರೆಡಿ ನಾನು ಹೇಳಿದೆ. ಇನ್ನು ಅದಾದ್ಮೇಲೆ ಮುಖ್ಯವಾಗಿ ಈ ಎಪಿಸೋಡ್ ಅಲ್ಲಿ ಮಲ್ಲಮ್ಮವ್ರ ಬಗ್ಗೆ ಆಗಿರ್ಬೋದು, ರಕ್ಷಿತಾ ಅವ್ರ ಬಗ್ಗೆ ಆಗಿರ್ಬೋದು, ಯಾವುದೇ ರೀತಿಯಾದ ಪ್ರಶ್ನೆಗಳು ಬರಲ್ಲ ಅಂತ ನನ್ಗೆ ಅನಿಸ್ತಾ ಇದೆ. ಇನ್ನು ಅದಾದ್ಮೇಲೆ ಕಂಪ್ಲೀಟ್ ಆಗಿ ಮಾತಾಡ್ಲೇಬೇಕು ಈ ಎಪಿಸೋಡ್ ಪಂಚಾಯತಿಯಲ್ಲಿ ಬರೋ ಪ್ರಶ್ನೆಗಳು ಅಂದ್ರೆ ರಾಸಿಕ ಬಗ್ಗೆ ಬಂದೇ ಬರುತ್ತೆ. ಪ್ರಶ್ನೆಗಳ ಅಂತಲ್ಲ, ಅವ್ರನ್ನ ಅಪ್ರಿಶಿಯೇಟ್ ಮಾಡ್ತಾರೆ. ಟಾಸ್ಕ್ ಎಲ್ಲ ಚೆನ್ನಾಗಿ ಆಡಿದ್ದಾರೆ, ಫೈನಲಿಸ್ಟ್ ಆಗಿದ್ದಾರೆ. ಇನ್ನು ಅದಾದ್ಮೇಲೆ ಇದು ನಮ್ಮ ಇದು ಪತ್ರಕರ್ತರ ಒಂದು ಟಾಸ್ಕ್ ಆದ್ಮೇಲೆ ಒಬ್ಬರನ್ನ ಸೆಲೆಕ್ಟ್ ಮಾಡ್ತಾರಲ್ಲ, ಅಂದ್ರೆ ಯಾರು ಸತ್ಯ ಹೇಳಿದ್ರು, ಯಾರು ಕರೆಕ್ಟಾಗಿ ಹೇಳಿದ್ರು, ಯಾರು ಏನ್ ಮಾಡಿದ್ರು ಅಂತ ಅದ್ರ ಬಗ್ಗೆ ಕೂಡ ಕಂಪಲ್ಸರಿ ಬಂದೇ ಬರುತ್ತೆ. ಯಾಕಂದ್ರೆ ಅದು ಅನ್ಫೇರ್ ಆಗಿತ್ತು ಅಂತ ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತೆ. ಅಲ್ಲಿ ಕೇಳ್ತಾರೆ, ನೀವು ಯಾವ ಲೆಕ್ಕದ ಮೇಲೆ, ಯಾವ ರೀಸನ್ಸ್ ಮೇಲೆ ನೀವು ಅವ್ರನ್ನ ಸೇವ್ ಮಾಡಿದ್ರಿ, ಇದು ಮಾಡಿದ್ರಿ, ಯಾಕೆ ಮಾಡಿದ್ರಿ ಅಂತ ತುಂಬಾ ಜನ ಕೇಳ್ತಾ ಇದಾರ. ಕಿಚ್ಚ ಸರ್ ಅಶ್ವಿನಿ ಗೌಡ ಅವ್ರನ್ನ ಮೊದಲೇ ವಾರ, ಎರಡನೇ ವಾರ ಯಾಕೆ ಪ್ರಶ್ನೆ ಕೇಳಲಿಲ್ಲ, ಯಾಕೆ ಅವ್ರನ್ನ ಕ್ವಶನ್ ಮಾಡ್ಲಿಲ್ಲ, ಅವ್ರಿಗೆ ಯಾಕೆ ಆ ಕ್ಲಾಸ್ ತಗೊಂಡಿಲ್ಲ ಅಂತ. ಸಿಂಪಲ್ ಇಷ್ಟೇನೆ. ಫಸ್ಟ್ ವೀಕ್ ಸೆಕೆಂಡ್ ವೀಕ್ ಅಲ್ಲಿ ಅವರಿಂದಾನೇ ಕಂಟೆಂಟ್ ಬಂದಿದ್ದು, ಅವರಿಂದಾನೇ ಸ್ವಲ್ಪ ಹೈಪ್ ಸಿಕ್ಕಿದ್ದು, ಅವರಿಂದಾನೇ ಸ್ವಲ್ಪ ಕಲರ್ಸ್ ಆಗಿರ್ಬೋದು, ಬಿಗ್ ಬಾಸ್ ಟೀಮ್ ಆಗಿರ್ಬೋದು, ಕಂಟೆಂಟ್ ಸಿಕ್ಕಿದ್ದು. ಅವರಿಲ್ಲ ಅಂದ್ರೆ ಜೀರೋ ಕಂಟೆಂಟ್ ಇರ್ತಿತ್ತು. ಆದ ಕಾರಣ ಅವ್ರು ಕ್ಲಾಸ್ ತಗೊಂಡಿಲ್ಲ. ಬಟ್ ಈ ವಾರ ಮಾತ್ರ ಮೂರನೇ ವಾರ ಅತಿ ಆಯ್ತು ಅಶ್ವಿನಿ ಗೌಡ ಅವರ ಅಹಂಕಾರ ಅಂತ ಹೇಳ್ಬೋದು. ಆ ಕಾರಣಕ್ಕೆ ನಮ್ಮ ಕಿಚ್ಚ ಸಾರು ಈ ಎಪಿಸೋಡ್ ಅಲ್ಲಿ ಕ್ಲಾಸ್ ಇದ್ದೇ ಇರುತ್ತೆ, ಕಂಪಲ್ಸರಿ ಕ್ಲಾಸ್ ತಗೊಂಡೇ ತಗೋತಾರ ಅಂತ ಅನ್ಕೊಂಡಿದೀನಿ. ಮತ್ತೆ ನಿಮ್ಮ ಪ್ರಕಾರ ಯಾರಿಗೆಲ್ಲ ಕ್ಲಾಸ್ ತಗೋಬೇಕಂತ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಬರೀರಿ, ನೋಡೋಣ ಯಾವೆಲ್ಲ ಹೈಲೈಟ್ ಆಗ್ತಾವ ಅಂತ ಹೇಳ್ತೀನಿ. ಯಾರಾದ್ರೂ ಕ್ವಶನ್ ಮಾಡಿರೋ ಪ್ರಶ್ನೆ ಕಿಚ್ಚ ಸರ್ ಪ್ರಶ್ನೆಗಳು ಏನಾದ್ರು ತಗೊಂಡ್ರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅವ್ರ ಹೆಸರನ್ನ ಹೈಲೈಟ್ ಮಾಡ್ತೀನಿ. ದಯವಿಟ್ಟು ಆ ಕಮೆಂಟ್ ಬರೀರಿ ಯಾವ ಪ್ರಶ್ನೆಗಳು ಮಾಡ್ಬೇಕಂತ. ಪಂಚಾಯಿತಿಯಲ್ಲಿ ಎಲ್ಲರಿಗೂ ಬುದ್ಧಿ ಮಾತು ಹೇಳ್ತಾರೆ. ಮುಖ್ಯವಾಗಿ ಪಂಚಾಯಿತಿಯಲ್ಲಿ ಫಿನಾಲೆ ಇರುತ್ತೆ. ಆ ಫಿನಾಲೆಯಲ್ಲಿ ಯಾರನ್ನೆಲ್ಲ ಕ್ಲಾಸ್ ತಗೊಳ್ಳೋದು ಅಂತ ಡೌಟ್ ಕೂಡ ಇರುತ್ತೆ, ಯಾರು ಕೊಡ್ತಾರೋ ಯಾರಿಗೆ ಬಿಡ್ತಾರೋ ಅಂತ. ಡೆಫಿನೆಟ್ಲಿ ಇಬ್ರಿಗೆ ಮಾತ್ರ ಕೊಡಲೇಬೇಕು, ಅಶ್ವಿನಿ ಗೌಡ ಅವರಿಗೆ ಮತ್ತು ಜಾಹ್ನವಿ ಅವರಿಗೆ. ನಮ್ಮ ರಕ್ಷಿತ್ ಅವ್ರಿಗೆ ಸ್ವಲ್ಪ ಇನ್ಪುಟ್ ಕೊಟ್ಟು, ಸ್ವಲ್ಪ ಹೋಪ್ ಕೊಟ್ಟು, ಚೆನ್ನಾಗಿ ಆಡ್ತಿದ್ರ, ಇದನ್ನೇ ಮೇಂಟೈನ್ ಮಾಡಿ ಕರೆಕ್ಟಾಗಿ ಮಾತಾಡ್ತೀರಾ ಅಂತ ಕೂಡ ಹೇಳ್ಬೇಕಂತ ಅನಿಸ್ತಾ ಇದೆ. ಕಿಚ್ಚ ಸರ್ ಹೇಳ್ಬಹುದು ಕೂಡ ಅಂತ ಅನಿಸ್ತಾ ಇದೆ. ಇದಾಗಿತ್ತು ಒಂದು ಕಿಚ್ಚನ ಪಂಚಾಯತಿಯಲ್ಲಿ ನಡಿಬೇಕಾದ ಪ್ರಶ್ನೆಗಳಿವು ಅಂತ ನನಗೆ ಅನಿಸ್ತಾ ಇದೆ. ನಿಮ್ಮ ಪ್ರಕಾರ ಯಾವಂತ ಕಮೆಂಟ್ ಮಾಡಿ. ಹಾಗೇನೆ ಚಾನಲ್ ಯಾರನ್ನು ಹೊಸ ನೋಡಿದ್ರೆ ಮಿಸ್ ಮಾಡ್ದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.